Hi friends, I am Puneeth. Welcome to my official YouTube channel Puneeth Forum. So ಇವತ್ತಿನ ವಿಡಿಯೋ ನಾವು Unification Of Karnataka ಅಂದರೆ ಕರ್ನಾಟಕದ ಏಕೀಕರಣ ಹೇಗಾಯಿತು, ಕರ್ನಾಟಕದಲ್ಲಿ ಹೇಗೆ ಕರ್ನಾಟಕ ರಾಜ್ಯದ ಸ್ಥಾಪನೆ ಆಯಿತು, ಅದಕ್ಕಿಂತ ಮುಂಚೆ ಮೈಸೂರು ರಾಜ್ಯ ಆಯಿತು, ಮೈಸೂರು ರಾಜ್ಯ ಆಗೋಕ್ಕಿಂತ ಮುಂಚೆ ಹೇಗೆ ಮ ಕರ್ನಾಟಕದ ಪ್ರಾಂತ್ಯಗಳು ಹರಿದು ಹಂಚೋಗಿದ್ವು, ಅದನ್ನು ಹೇಗೆ ಒಟ್ಟುಗೂಡಿಸಿದ್ರು, ಸೊ ಇದಕ್ಕೆ ಬ್ಯಾಕ್ಗ್ರೌಂಡ್ ಏನು, ಸೊ ಕರ್ನಾಟಕದಲ್ಲಿ ಏಕೀಕರಣ ಚಳವಳಿ ನಡೆಯೋಕ್ಕಿಂತ ಮುಂಚೆ ಭಾರತದಲ್ಲಿ ನಡೀತು, ಸೊ ಹೇಗಾಯಿತು, ಈ ಥರ ಸಂ ಸಂಕ್ಷಿಪ್ತವಾಗಿ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೇಗೆ ಹೇಗೇನು ಬೇಕೋ ಅದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ನಿಮಗೆ ಗೊತ್ತಿದೆ, ಮೈಸೂರು ಏನು ಸ್ವತಂತ್ರಕ್ಕಿಂತ ಮುಂಚೆ ಪ್ರಾಂತ್ಯಗಳು ಪ್ರಾವಿನ್ಸೆನ್ಸ್ ಅಂತ ಏನು ಕರಿತೀವಿ, ಮದ್ರಾಸ್ ಪ್ರಾವಿನ್ಸೆನ್ಸ್ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಮಲಬಾರ್ ಆಗಿರ್ಬೋದು. ಸೊ ಈ ರೀತಿ ಇರ್ತಕ್ಕಂಥ ಮ್ಯಾಪ್. ನಮ್ಮ ಮೈಸೂರು ಕೂಡ ಇಷ್ಟು ಚಿಕ್ಕದಾಗಿತ್ತು. ಅಂದರೆ ಕನ್ನಡ ಮಾತಾಡ್ತಕ್ಕಂಥದ್ದು ನಮಗೆ ಈ ಕಡೆ ಮಹಾರಾಷ್ಟ್ರ ಕಡೆ, ಈ ಕಡೆ ಹೈದರಾಬಾದ್ ಕಡೆ, ಅಂದರೆ ಆಂಧ್ರ ಕಡೆ, ಈ ಕಡೆ ತಮಿಳ್ನಾಡು, ಈ ಕಡೆ ಕೇರಳ ಕಡೆ ಹರಿದು ಹಂಚೋಗಿದ್ವು. ಸೊ ಇದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಸ್ವತಂತ್ರ ಬಂತು, ಆವಾಗ ಮೈಸೂರು ಪ್ರಾಂತ್ಯನ ಒಂದು ಏಕೀಕರಣವಾಗಿ ಮಾಡಿ ಮೈಸೂರು ರಾಜ್ಯ ಮಾಡಕ್ಕೆ ಮಾಡಿದ್ರು. ಸೊ ಅದರಲ್ಲಿ ಮುಖ್ಯವಾಗಿ ಸ್ವತಂತ್ರ ಬಂದ ನಂತರ ಆಗಿದ್ದು ಮೈಸೂರು ಚಲೋ ಅಂತಕ್ಕಂಥ ಚಳವಳಿ. ಸೊ ಕೆ ಸಿ ರೆಡ್ಡಿ ಅವರ ನೇತೃತ್ವದಲ್ಲಿ ನಡ್ತಕ್ಕಂಥದ್ದು. ಆವಾಗಿನ ಮಹಾರಾಜರು ಒಪ್ಪಂದಕ್ಕೆ ಸೈನ್ ಹಾಕಿರ್ತಾರೆ. ನಾವು ಫಸ್ಟು ಬ್ಯಾಕ್ಗ್ರೌಂಡ್ ನೋಡೋದಾದ್ರೆ ಸ್ನೇಹಿತರೆ, ಭಾರತ ಸ್ವತಂತ್ರ ಬಂದಾಗ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು, ದಯವಿಟ್ಟು ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಇದೊಂದು ನಿಮಗೆ ಪೀಠಿಕೆ ಹೆಂಗೆ ಸ್ಟಾರ್ಟ್ ಆಯಿತು ಅಂತಕ್ಕಂಥದ್ದು, ಸೊ ತಿಳ್ಕೊಂಡಿರ್ಬೇಕು ಇದನ್ನು. ಅವರು ನಿಮಗೆ ಗೊತ್ತಿದೆ, ರಾಜ್ಯಗಳ ಪುನರ್ವಿಂಗಡಣೆ, ರಾಷ್ಟ್ರನ ಒಂದು ಒಕ್ಕೂಟ ರಾಷ್ಟ್ರ ಆಗಿ ಮಾಡಬೇಕು ಅಂತ ಅವ್ರು ಮಾಡಿದ್ದು. ಸೊ ಆವಾಗ ಎಲ್ಲ ರಾಷ್ಟ್ರ ಪ್ರಾವಿನ್ಸೆನ್ಸ್ ಅವರು ಅಂದರೆ ಪ್ರಾಂತ್ಯದವರು ಸೈನ್ ಹಾಕ್ಕೊಡ್ತಾರೆ, ಭಾರತದಕ್ಕೆ ನಾವು ಒಕ್ಕೂಟ ರಾಷ್ಟ್ರವಾಗಿ ಇರ್ತೀವಿ ಅಂತ. ಆದರೆ ನಿಮಗೆ ಗೊತ್ತಿದೆ, ಹೈದರಾಬಾದ್, ಜುನಾಗಢ್ ಮತ್ತು ಕಾಶ್ಮೀರದವ್ರು ಸೈನ್ ಹಾಕಿರಲ್ಲ. ಕೊನೆಗೆ ಜುನಾಗಢದ ಸುಲ್ತಾನ ಏನು ಹೋಗ್ತಾನೆ, ಕಾ ಪಾಕಿಸ್ತಾನಕ್ಕೆ ಓಡೋಗ್ತಾನೆ, ಅವನಿಗೆ ಪಾಕಿಸ್ತಾನಕ್ಕೆ ಸೇರಬೇಕು ಅಂತ ಆಸೆ ಇರುತ್ತೆ. ಸೊ ಅಲ್ಲಿನ ಜನ ದಂಗೆ ಏಳ್ತಾರೆ. ಮತ್ತು ನಮ್ಮ ಪೊಲೀಸ್ ಮಿಲಿಟರಿ ಸಿಸ್ಟಮ್ ಏನಿರುತ್ತೆ ಭಾರತದ ಕಳಿಸಿದಾಗ ಅವನು ಓಡೋಗ್ತಾನೆ. ಸೊ ಹೈದರಾಬಾದು ಹೇಗೆ ನಾವು ಯುದ್ಧ ಮಾಡಿ ಹೈದರಾಬಾದ್ ನಿಜಾಮನ್ ಜೊತೆ ಮಾಡಿ ನಾವು ಅದನ್ನು ತಗೊಂಡು ಅಂತ ನಿಮಗೆ ಗೊತ್ತೇ ಇದೆ. ಇನ್ನು ಕಾಶ್ಮೀರ ಕಾಶ್ಮೀರ ಕೂಡ ಹೇಗೆ ಬಂತು ಅಂತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ. ಅಲ್ಲಿನ ರಾಜ ಹರಿಸಿಂಗ್ ಅವನು ನಿಧಾನ ಮಾಡಿದ್ದ ಪರಿಸ್ಥಿತಿಯಿಂದಾಗಿ ಪಾಕಿಸ್ತಾನದಿಂದ ಯುದ್ಧಕ್ಕೆ ಬರ್ಬೇ ಬರ್ತಾರೆ ಅಲ್ಲಿಗೆ ಆಕ್ರಮಣ ಮಾಡ್ಕೊಳ್ಳೋಕೆ. ಆಗ ಅವನು ಅನಿವಾರ್ಯವಾಗಿ ಭಾರತದ ಜೊತೆಗೆ ಅವನು ಸೈನ್ ಹಾಕೊಡ್ತಾನೆ, ನಾವು ನಿಮ್ಮ ಪ್ರಾಂತ್ಯಕ್ಕೆ ಸೇರ್ತೀವಿ, ನಮಗೆ ಹೆಲ್ಪ್ ಮಾಡಿ ಅಂತ. ಸೊ ಹೀಗೆ ಅದು ಆಗಿರ್ತಕ್ಕಂಥದ್ದು. ಸೊ ಇದಿಷ್ಟು ಆದಮೇಲೆ ಈ ಹೈದರಾಬಾದಿಂದ ಏನು ನಿಜಾಮನ ಇದು ಮಾಡಿ ಭಾರತಕ್ಕೆ ಒಳಗೊಡುತ್ತೆ, ಆವಾಗ ಹೈದರಾಬಾದಲ್ಲಿ ಒಂದು ದಂಗೆ ಏಳುತ್ತೆ. ಅಂದರೆ ಭಾಷಾವಾರು ಹೈದರಾಬಾದ್ ಅಂದ್ರೆ ಅಂತಂದರೆ ಆಂಧ್ರ, ಆಂಧ್ರದ ರೀಜನಲ್ಲಿ ಹೆಂಗೆ ಅಂತಂದರೆ ಆಂಧ್ರ ಪ್ರದೇಶದ ಏನು ಸ್ಥಳಗಳಿತ್ತಲ್ಲ ಅದು ಒಂದಷ್ಟು ಬೇರೆ ಮಹಾರಾಷ್ಟ್ರಕ್ಕಾಗಿರಲಿ, ಆ ಕಡೆ ಈ ಕಡೆ ಬಂದು ನಿಮಗೆ ಕೇರಳಕ್ಕಾಗಿರಲಿ, ಅಂದರೆ ಸಾರಿ ಆಂಧ್ರ ಪ್ರದೇಶಕ್ಕಾಗಲಿ, ಅಲ್ಲಿ ತಮಿಳ್ನಾಡಿಗಾಗಲಿ ಹೋಗಿರ್ತವೆ. ಸೊ ಇದನ್ನೆಲ್ಲ ಮಾಡ್ಬೇಕಂತ ಕೊಟ್ ಪೊಟ್ಟಿ ಶ್ರೀರಾಮುಲು ಅಂತಕ್ಕಂಥ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಸೊ ಐವತ್ತೆಂಟು ದಿನಗಳ ನಂತರ ಅವ್ರು ತೀರೋಗ್ತಾರೆ. ಆವಾಗ ದಂಗೆ ಹೇಳ್ತಕ್ಕಂಥದ್ದು. ಸೊ ಅದಾದಮೇಲೆ ಧಾರ್ ಸಮಿತಿ ಬರೋದು, ಜೆ ವಿ ಪಿ ಸಮಿತಿ ಬರೋದು, ಫಜಲ್ ಅಲಿ ಸಮಿತಿ ಬರೋದು, ಈ ರೀತಿ ಈ ರೀತಿ ಆದಾಗ ಕರ್ನಾಟಕದಲ್ಲೂ ಕೂಡ ಈ ಚಳವಳಿಗೆ ಜಾಸ್ತಿ ಒಂದು ಮುನ್ನುಡಿ ಸಿಗುತ್ತೆ. ಅಂತಂದ್ರೆ ದಂಗೆ ಕರ್ನಾಟಕದಲ್ಲೂ ಕೂಡ ಎಚ್ಚೆತ್ಕೋತಾರೆ, ನಮಗೂ ಕರ್ನಾಟಕದ ಭಾಷಾವಾರು ಪ್ರಾಂತ್ಯ ಬೇಕು ಅಂತ ಮಾಡ್ತಾರೆ. ಸೊ ಹೀಗೆ ರಾಷ್ಟ್ರಾದ್ಯಂತ ಚಳವಳಿ ಸ್ಟಾರ್ಟ್ ಆಗೋದು ಸ್ನೇಹಿತರೆ. ಸೊ ಇದಿಷ್ಟು ನಾನು ನಿಮ್ಗೆ ಪೀಠಿಕೆ ಕೊಟ್ಟು, ಆಮೇಲೆ ಕರ್ನಾಟಕದಲ್ಲಿ ಹೇಗಾಯಿತು, ನಮ್ಮ ಕರ್ನಾಟಕದಲ್ಲಿ ಏಕೀಕರಣ ಈ ಒಂದು ಸ್ವತಂತ್ರದ ನಂತರ ಅಂತಲ್ಲ, ಇವನ್ ಸ್ವತಂತ್ರಕ್ಕಿಂತ ಪೂರ್ವಕ್ಕಿಂತನೂ ಮುಂಚೆನೂ ಸ್ಟಾರ್ಟ್ ಆಗಿದೆ. ಫಾರ್ ಎಕ್ಸಾಂಪಲ್ ಕರ್ನಾಟಕ ವಿದ್ಯಾವರ್ಧಕ ಸಂಘ ಆಗಿರ್ಬೋದು, ಕರ್ನಾಟಕ ಪರಿಷತ್ ಸ್ಥಾಪನೆ ಆಗಿರ್ಬೋದು, ಕರ್ನಾಟಕ ಸಂಘ ಆಗಿರ್ಬೋದು, ಸೊ ಕರ್ನಾಟಕ ರಾಜಕೀಯ ಪರಿಷತ್ ಆಗಿರ್ಬೋದು. ಸೊ ಈ ರೀತಿ ಸಂಘಗಳು ಕರ್ನಾಟಕದ ಏಕೀಕರಣಕ್ಕೋಸ್ಕರ ತುಂಬ ಹೋರಾಡಿದೆ, ಕನ್ನಡ ಭಾಷೆ ನೆಲ ಜಲಗೋಸ್ಕರ ಹೋರಾಡಿರ್ತಕ್ಕಂಥದ್ದು. ಸೊ ಹಾಗಾದರೆ ಈ ಐಕ್ಯತೆಗೆ ಪ್ರಮುಖವಾದ ಕಾರಣ ನಾವು ನೋಡೋದಾದ್ರೆ ಏನು ಹೇಳ್ಬೋದು ಅಂತಂದ್ರೆ, ಒಂದು ಆಲೂರು ವೆಂಕಟರ ಪ್ರಸಿದ್ಧ ಕೃತಿ ಕರ್ನಾಟಕ ಗತವೈಭವ ಅಂತಕ್ಕಂಥ ಕೃತಿಗಳಾಗಿರ್ಬೋದು, ಕರ್ನಾಟಕ ವಿದ್ಯಾವರ್ಧಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ ಮುಂತಾದ ಸಂಘ ಸಂಸ್ಥೆಗಳಿಂದಾಗಿರ್ಬೋದು. ಸೊ ಇದು ಇಷ್ಟೇ ಅಲ್ಲದೆ ನಮ್ಮ ಏನು ಕರ್ನಾಟಕ ರಕ್ಷಿಸು ಅಂತಕ್ಕಂಥದ್ದು ಒಂದು ಶಾಂತ ಕವಿಯ ಒಂದು ಪದ್ಯ ಆಗಿರ್ಬೋದು, ಕುವೆಂಪುರ ಜಯ ಭಾರತ ಜನ ತನುಜಾತೆ ಆಗಿರ್ಬೋದು, ಬಿ ಎಂ ಶ್ರೀ ಅವರ ಏರಿಸು ಹಾರಿಸು ಕನ್ನಡ ಬಾವುಟ, ಮಂಗೇಶ್ ಪೈ ಅವರ ತಾಯೇ ಬಾರೆ ಮಗವ ತೋರೆ ಅಂತಕ್ಕಂಥದ್ದು, ಕನ್ನಡಿಗರ ಮಾತೆ ಅಂತಕ್ಕಂಥದ್ದು ಕವನಗಳು. ಸೊ ಇದೆಲ್ಲ ಏನಾಗುತ್ತೆ ಅಂದ್ರೆ ಆವಾಗಿನ ಕೃತಿಗಳು ಹಾಗಿರ್ತಿತ್ತು ಸ್ನೇಹಿತರೆ. ಸೊ ಅದು ನಮಗೆ ನಮ್ಮ ದೇಶ, ಭಾಷೆ, ನೆಲ, ಜಲ ಇದ್ರಿಂದ ರೊಚ್ಚಿಗೆಳಿಸ್ತಾ ಇದೀವಿ ಅಂದ್ರೆ ಒಂದು ರಕ್ಷಣೆಗೋಸ್ಕರ ಏನ್ ಮಾಡಬೇಕು ಅಂತಕ್ಕಂಥದ್ದು ಆ ರೀತಿ ಇರ್ತಿತ್ತು ಕೃತಿಗಳು. ಸೊ ಇದೆಲ್ಲ ಕೂಡ ಏನಾಗುತ್ತೆ ಅಂತಂದ್ರೆ ಪ್ರಮುಖ ಕಾರಣವಾಗ್ತಕ್ಕಂಥದ್ದು. ಸೊ ಇಲ್ಲಿ ಕರ್ನಾಟಕ ಸಭಾ ಮುಂದೆ ಕರ್ನಾಟಕ ಏಕೀಕರಣ ಸಮಿತಿ ಆಗುತ್ತೆ, ಅದು ಸಿದ್ದಪ್ಪ ಕಂಬಳಿ ಅವರು ಇದರ ಪ್ರಥಮ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಸೊ ಇಷ್ಟ ಅಲ್ಲದೆ ಇಲ್ಲಿ ನೋಡಿ, ಕರ್ನಾಟಕ ಗತವೈಭವ ಅಂತಕ್ಕಂಥ ಕೃತಿ ಇದೆಯಲ್ಲ, ಆಲೂರು ವೆಂಕಟರಾವ್ ಕರ್ನಾಟಕ ಸಾಹಿತ್ಯ ಪರಿಷತ್ ಕೂಡ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇಷ್ಟಲ್ಲದೆ ಭಾಷಾವಾರು ರಾಜ್ಯಗಳ ರಚನೆ ಗಾಂಧೀಜಿ ಕೂಡ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕಲ್ಲಿ ಕರ್ನಾಟಕದಲ್ಲಿ ನಡೆದತಕ್ಕಂಥ ಬೆಳಗಾವಿಯಲ್ಲಿ ನಡೆದ ನಡೆದಿರ್ತಕ್ಕಂಥ ಅಧಿವೇಶನ, ಕಾಂಗ್ರೆಸ್ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ, ಇವನ್ ಅಲ್ಲೂ ಕೂಡ ಅವರು ಪ್ರ ಪ್ರಸ್ತಾಪ ಮಾಡ್ತಾರೆ ಭಾಷಾವಾರು ರಾಜ್ಯಗಳ ಸ್ಥಾಪನೆ ಅವಶ್ಯಕತೆ ಇದೆ ಅಂತ ಹೇಳಿ. ಮತ್ತೆ ನೆಹರು, ಮೋತಿಲಾಲ್ ನೆಹರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕರ್ನಾಟಕ ಏಕೀಕರಣಕ್ಕೆ ಶಿಫಾರಸು ಕೂಡ ಮಾಡಿತ್ತು. ಸೊ ಇಷ್ಟಲ್ಲದೆ ಕರ್ನಾಟಕ ಏಕೀಕರಣಕ್ಕೆ ಯಾರು ಓಡಾಡಿದ್ರು ಅಂದ್ರೆ ನಿಜಲಿಂಗಪ್ಪ ಆಗಿರ್ಬೋದು, ಗುರು ರಾಮಸ್ವಾಮಿ ಅಯ್ಯಂಗಾರ್ ಆಗಿರ್ಬೋದು, ಕೆಂಗಲ್ ಹನುಮಂತ ಎಸ್ ನಿಜ ಆಗಿರ್ಬೋದು, ಸೊ ಆರ್ ಎಚ್ ದೇಶಪಾಂಡೆ ಆಗಿರ್ಬೋದು, ಆನಂದಪ್ಪ ದೊಡ್ಡಮೇಟಿಯವರಾಗಿರ್ಬೋದು. ಇವನ್ನು ಇತಿಹಾಸದ ಪೂರ್ವದಲ್ಲಿ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಡೆಪ್ಯೂಟಿ ಚೆನ್ನಬಸಪ್ಪ ಅವರಾಗಿರ್ಬೋದು. ಸೊ ಇವರೆಲ್ಲ ಕರ್ನಾಟಕ ಏಕೀಕರಣಕ್ಕೆ ಶ್ರಮಿಸ್ತಾ ಇರ್ತಕ್ಕಂಥದ್ದು. ನಾನು ನಿಮ್ಗೆ ಹೇಳಿದೆ, ಆಲೂರು ವೆಂಕ ಇದು ಪೊಟ್ಟಿ ಶ್ರೀರಾಮರವರು ಆಂಧ್ರ ಪ್ರದೇಶದಲ್ಲಿ ತೀರೋಗ್ತಾರೆ ಉಪವಾಸ ಸತ್ಯಾಗ್ರಹ ಮಾಡ್ಬೇಕಾರೆ. ಯಾಕಂದ್ರೆ ಅವ್ರಿಗೆ ಆಂಧ್ರ ದೇಶ ಭಾಷಾವಾರು ಪ್ರ ಪ್ರಾಂತ್ಯ ರಚನೆ ಮಾಡಬೇಕು ಅಂತಕ್ಕಂಥದ್ದು ಅವರ ಒಂದು ಉದ್ದೇಶ ಆಗಿರ್ತಕ್ಕಂಥದ್ದು. ಸೊ ಆವಾಗ ಅವ್ರು ತೀರೋದ್ಮೇಲೆ ಏನಾಗುತ್ತೆ ಅಂತಂದ್ರೆ ಇದು ಜನಗಳು ರೊಚ್ಚಿಗೆ ಹೇಳ್ತಾರೆ. ಸೊ ಆವಾಗ ಈ ಧಾರ್ ಸಮಿತಿ ಅಂತಕ್ಕಂಥದ್ದು ರಚನೆ ಆಗ್ತಕ್ಕಂಥದ್ದು. ಈ ಧಾರ್ ಸಮಿತಿ ರಚನೆ ಏನಾಗುತ್ತೆ ಅಂತಂದ್ರೆ ಇದು ಭಾಷಾವಾರು ಪ್ರಾಂತ್ಯಕ್ಕೆ ವ್ಯವಸ್ಥಿತವಾಗಿ ಏನು ಬೇಕೋ ಅದನ್ನ ಇವರು ಕೊಡಲ್ಲ. ಕೊಡಲ್ಲ ಅಂತಂದ್ರೆ ಅದು ಸರಿ ಇಲ್ಲ, ಈ ಥರ ಭಾಷಾವಾರು ಮಾಡಿದ್ರೆ ಅದು ಏನಾಗುತ್ತೆ ಅಂತಂದ್ರೆ ಭಾಷೆ ಭಾಷೆ ಜಗಳ ಆಗುತ್ತೆ, ಮತ್ತೆ ನಮ್ಮ ಭಾರತ ಏಳ್ಗೆ ಸರಿ ಇಲ್ಲ ಅಂತಕ್ಕಂಥದ್ದು ವರದಿ ಕೊಡುತ್ತೆ. ಸೊ ಇದಕ್ಕೆ ಅತೃಪ್ತಗೊಳ್ತಾರೆ ಜನ, ಪುನಃ ಹೋರಾಟಗಳು ಸ್ಟಾರ್ಟ್ ಆಗುತ್ತೆ. ಆಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜೆ ವಿ ಪಿ ಸಮಿತಿ ಆಗುತ್ತೆ. ಜೆ ವಿ ಪಿ ಅಂದ್ರೆ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯ ಅವ್ರದ್ದು. ಸೊ ಸಿ ಈ ಸಮಿತಿಗಳು ಏನ್ ಮಾಡುತ್ತೆ ಅಂದ್ರೆ ಆಂಧ್ರ ಪ್ರದೇಶ ಒಪ್ಪಿಗೆ ಸೂಚಿಸುತ್ತೆ. ಆಯ್ತು, ಆಂಧ್ರ ಪ್ರದೇಶ ಒಪ್ಪಿಗೆ ಕೊಡ್ತೀವಿ, ಯಾಕಂದ್ರೆ ಅಲ್ಲಿ ದಂಗೆ ಜಾ ಅಷ್ಟೇ ಇರುತ್ತೆ. ಐವತ್ತೆಂಟು ಐವತ್ತೆಂಟು ದಿನ ಆದ್ಮೇಲೆ ಪೊಟ್ಟಿ ಶ್ರೀರಾಮುಲು ತೀರೋಗಿರ್ತಾರೆ ಉಪವಾಸ ಮಾಡಿ. ಸೊ ಏನಾಗುತ್ತೆ ಅಂದ್ರೆ ಆ ಒಂದು ಆಂಧ್ರ ಪ್ರದೇಶ ರಚನೆ ಕೊಡುತ್ತೆ, ಆದ್ರೆ ಕರ್ನಾಟಕದ ರಚನೆಗೆ ಅದು ತಿರ ತಿರಸ್ಕಾರ ಮಾಡುತ್ತೆ. ಸೊ ಹೀಗಾದಾಗ ಏನಾಗುತ್ತೆ ಅಂದ್ರೆ ಹಿರಿಯ ಕಾಂಗ್ರೆಸ್ ನಾಯಕರಾಗಿದ್ದ ಆನಂದಪ್ಪ ದೊಡ್ಡಮೇಟಿ ಬಾಂಬೆ ಶಾಸನಸಭೆಗೆ ರಾಜೀನಾಮೆ ಕೊಟ್ಟು ಹೊರ ಬರ್ತಾರೆ. ಸೊ ಇದಕ್ಕೆ ಉಪವಾಸ ಸತ್ಯಾಗ್ರಹ ಅವರು ಕೂಡ ಸ್ಟಾರ್ಟ್ ಮಾಡ್ತಾರೆ. ಆಗ ಪುನಃ ಏನಾಗುತ್ತೆ ಅಂದ್ರೆ ರಾಜ್ಯಗಳ ಪುನರ್ವಿಂಗಡಣಾ ಸಮಿತಿ ಸಾವಿರದ ಒಂಬೈನೂರ ಐವತ್ಮೂರರ ರಚನೆ ಆಗುತ್ತೆ. ಅದೇ ಫಜಲ್ ಆಲಿ ಸಮಿತಿ, ಅಂದ್ರೆ ಫಜಲ್ ಆಲಿ ಚೇರ್ಮನ್ ಆಗ್ತಾರೆ. ಸೊ ಇದ್ರ ಜೊತೆಗೆ ಫಜಲ್ ಆಲಿ ಜೊತೆಗೆ ಯಾರ್ಯಾರು ಅಂದ್ರೆ ಕುಂಜ್ರು ಅವರಿದ್ರು, ಪಣಿಕರ್ ಅವರು ಕೂಡ ಸದಸ್ಯರಾಗಿದ್ರು. ಸೊ ಇವರ ಒಂದು ಶಿಫಾರಸಿನ ಮೇಲೆ ಏನಾಗುತ್ತೆ ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಿಂದ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರುತ್ತೆ. ಸೊ ಇದಕ್ಕೆ ಯಾವ ಯಾವ ಸೇರುತ್ತೆ ಅಂದ್ರೆ ಹಳೆ ಮೈಸೂರು ರಾಜ್ಯ, ಹೈದರಾಬಾದ್ ಪ್ರಾಂತ್ಯದಿಂದ ರಾಯಚೂರು, ಬೀದರ್, ಗುಲ್ಬರ್ಗ ಆಗಿರ್ಬೋದು, ಬಾಂಬೆ ಪ್ರಾಂತ್ಯದಿಂದ ಬೆಳಗಾವಿ, ಧಾರವಾಡ ಆಗಿರ್ಬೋದು, ಉತ್ತರ ಕನ್ನಡ ಜಿಲ್ಲೆಗಳಾಗಿರ್ಬೋದು, ಮದ್ರಾಸ್ ಪ್ರಾಂತ್ಯದ ಬಳ್ಳಾರಿ, ಈ ತರ ಅಂದ್ರೆ ಕೊಡಗು ಕೂಡ ನಿಮಗೆ ಗೊತ್ತಿದೆ, ಅದು ಸಪರೇಟ್ ಪ್ರಾಂತ್ಯ ಕೂಡ ಆಗಿದೆ. ಇದೆಲ್ಲ ಸೇರಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನವೆಂಬರ್ ಒಂದಲ್ಲಿ ಮೈಸೂರು ರಾಜ್ಯ ಸ್ಥಾಪನೆ ಆಗ್ತಕ್ಕಂಥದ್ದು. ಸೊ ಇದ್ರ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಇದು ಕರ್ನಾಟಕ ಅಂತ ಹೆಸರಿಡಬೇಕಲ್ಲ ನವ ಮೈಸೂರು ರಾಜ್ಯದಿಂದ ಅಂತ ಹೇಳಿ ಹತ್ತೊಂಬತ್ತು ಜಿಲ್ಲೆಗಳಿಗೆ ಪುನರ್ವಿಂಗಡಣೆ, ಅಂದ್ರೆ ಯಾವ್ಯಾವ ಜಿಲ್ಲೆಗಳನ್ನ ಪುನರ್ವಿಂಗಡಣೆ ಮಾಡಿ ಹತ್ತೊಂಬತ್ತು ಜಿಲ್ಲೆಗಳು ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದೊಂದು ಕರ್ನಾಟಕ ರಾಜ್ಯದ ಮರುನಾಮಕರಣ ಮಾಡ್ತಾರೆ. ಸೊ ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಏನು ರಚನೆ ಆಯಿತು ನಮ್ಮ ಮೈಸೂರು ರಾಜ್ಯ, ಆವಾಗ ಎಸ್ ನಿಜಲಿಂಗಪ್ಪ ಅವರು ಏನಾಗಿರ್ತಾರೆ, ಮುಖ್ಯಮಂತ್ರಿ ಆಗಿರ್ತಾರೆ. ಆದರೆ ಕರ್ನಾಟಕ ರಾಜ್ಯ ಅಂತ ನಾಮಕ ಮಾಡಿದಾಗ ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿರ್ತಾರೆ. ಹಾಗಾದ್ರೆ ಮೈಸೂರು ಪುನರ್ವಿಂಗಡಣೆ ರಾಜ್ಯ ಹಾಕಿನ ಮುಂಚೆ ಅಂದ್ರೆ ಸ್ವತಂತ್ರ ಬಂದಾಗ ಏನೋ ಒಂದು ಸರ್ಕಾರ ರಚನೆ ಆಗುತ್ತೆ ಸಾವಿರದ ಒಂಬೈನೂರ ನಲವತ್ತೇಳರ ಇದರಲ್ಲಿ. ಅವಾಗ ಯಾರು ಮುಖ್ಯಮಂತ್ರಿ ಆಗಿರೋರು ಫಸ್ಟ್ ಮೊದಲ ಮುಖ್ಯಮಂತ್ರಿ ಅಂದ್ರೆ ಕೆ ಸಿ ರೆಡ್ಡಿ ಅವರು. ಸೊ ಈ ಮೂರು ಮುಖ್ಯಮಂತ್ರಿಗಳ ಹೆಸರು ತುಂಬಾ ನೆನಪಿಟ್ಕೊಳ್ಳಿ ಅಂದ್ರೆ ಯಾವಾಗ ಯಾವಾಗ ಆಗಿದ್ರು ಅಂತಕ್ಕಂಥದ್ದು. ಸೊ ಇದು ಒಂದು ಒಂದು ನಮಗೆ ನಿಮ್ಗೊಂದು ಸಂಪೂರ್ಣ ಟಿಪ್ಪಣಿ ಕೊಟ್ಟಿದ್ದೇನೆ. ಸೊ ಇದನ್ನ ನಾವು ಪಾಯಿಂಟ್ ಮುಖಾಂತರ ನಿಮಗೆ ಬಾ ಅಂದ್ರೆ ಯಾವ್ಯಾವ ಸಣ್ಣ ಪುಟ್ಟ ಸಮಿತಿಗಳಾದವು, ಯಾವ ಯಾವ ತಿರಸ್ಕಾರ ಮಾಡಿದ್ರು, ಯಾವ ಸಂಘಗಳು ಮಾಡಿದ್ರು ಅಂತಕ್ಕಂಥ ನಿಮಗೆ ಪಾಯಿಂಟ್ ಮುಖಾಂತರ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ಏನು ರಾಜ್ಯಗಳು ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಮೈಸೂರು ರಾಜ್ಯ ಪುನರ್ವಿಂಗಡಣೆ ಆಗಿ ಮೈಸೂರು ರಾಜ್ಯ ಅಂತ ಆಯ್ತು. ಅವಾಗ ಹತ್ತೊಂಬತ್ತು ಜಿಲ್ಲೆಗಳಿದ್ವು. ಸೊ ಅವಾಗಿನ ಒಂದು ಮ್ಯಾಪ್ ಈ ರೀತಿ ಇತ್ತು ಸ್ನೇಹಿತರೆ. ಸೊ ಇದು ಕೂಡ ನೆನ್ಪಿಟ್ಕೊಳ್ಳಿ. ಅಂದ್ರೆ ಈ ಒಂದು ಮಾರ್ಕ್ ಇದೆಯಲ್ಲ, ಇದು ಬಂದು ನಿಮ್ಗೆ ಹೈದರಾಬಾದ್, ಇದು ಮಹಾರಾಷ್ಟ್ರ ಅಂದ್ರೆ ಮುಂಬೈ ಕರ್ನಾಟಕ ಅಂತ ಕರಿತೀವಿ, ಇದು ಹೈದರಾಬಾದ್ ಕರ್ನಾಟಕ. ಸೊ ಈ ರೀತಿ ಇಲ್ಲಿದೆ ನೋಡಿ, ಹಳೆ ಮೈಸೂರು ಪ್ರಾಂತ್ಯ ಅಂದ್ರೆ ಇದು, ಮತ್ತೆ ಮದ್ರಾಸ್ ಪ್ರಾಂತ್ಯಗಳು ಅಂದ್ರೆ ಇದು, ಮತ್ತೆ ಈ ಕಡೆ ಬಂದ್ರೆ ನಿಮಗೆ ಬಾಂಬೆ ಪ್ರಾಂತ್ಯ, ಹೈದರಾಬಾದ್ ಪ್ರಾಂತ್ಯ ಅಂತ ಕರೀತಾರೆ. ಇವಾಗ ಹೈದರಾಬಾದ್ ಕರ್ನಾಟಕನೇ ಅಂತ ಕರೆದ್ರೆ ಕಲ್ಯಾಣ ಕರ್ನಾಟಕ ಅಂತ ಕೂಡ ಹೆಸರು ಮಾಡಿದ್ದಾರೆ. ಸೊ ಇವಾಗಿನ ಸರ್ಕಾರ. ಸೊ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಮುಖ್ಯವಾದ ಪಾಯಿಂಟ್ಸ್ಗಳು ಏನೇನು ಅಂತ ತಿಳ್ಕೊಳ್ಳೋಣ. ನಾವಿಲ್ಲಿ ಸಮಿತಿ, ಈಗ ವಿದ್ಯಾವರ್ಧಕ ಸಂಘ ಅಂತ ನಾನು ನಿಮ್ಗೆ ಹೇಳಿದೆ, ಕರ್ನಾಟಕ ರಾಜಕೀಯ ಪರಿಷತ್ ಆಗಿರ್ಬೋದು, ಕರ್ನಾಟಕ ಸಂಘ ಆಗಿರ್ಬೋದು, ಮತ್ತೆ ಕರ್ನಾಟಕ ಪರಿಷತ್ ಆಗಿರ್ಬೋದು. ಸೊ ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಡೀಟೇಲ್ ಆಗಿ ಸಂಘಗಳ ಹೋರಾಟ ಏನಿದೆ ಅಂತಕ್ಕಂಥ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಮ್ಮ ಕಮೆಂಟ್ನ ತಿಳಿಸಿ. ಬೇಕು ಅಂದ್ರೆ ನಾನು ಅದಕ್ಕೆ ಸಪ್ರೇಟ್ ಆಗಿರ್ತಕ್ಕಂಥ ವಿಡಿಯೋ ತರ್ತೀನಿ. ಸೊ ಇಲ್ಲಿ ನಾವು ಮುಖ್ಯಾಂಶಗಳು ನೋಡ್ತಾ ಹೋಗೋಣ. ನಾನು ಇವಾಗ ಏನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ, ಸೊ ಅದ್ರ ಪಾಯಿಂಟ್ ವೈಸ್ ಮುಖ್ಯಾಂಶ ನೋಡ್ಕೊಂಡು ಹೋಗೋಣ. ಸೊ ಸ್ವತಂತ್ರ ಪೂರ್ವದಕ್ಕಿಂತ ಮುಂಚೆ, ಸ್ವತಂತ್ರದ ನಂತರ ಹೇಗೆ ಯಾವ್ಯಾವ ಸಮಿತಿಗಳಾದವು ಅಂತಕ್ಕಂಥದ್ದು ಪಾಯಿಂಟ್ ವೈಸ್ ಮುಖಾಂತರ ನಿಮಗೆ ಹೆಲ್ಪ್ ಆಗುತ್ತೆ ಎಕ್ಸಾಮ್ಗೂ ಕೂಡ ಅಂತ ಹೇಳಿ. ಕನ್ನಡ ಭಾಷಾ ರಾಜ್ಯ ಉದಯಕ್ಕೆ ಮೊದಲ ನಾಂದಿ ಹಾಗೆ ಹಾಡಿದವರು ಡೆಪ್ಯೂಟಿ ಚನ್ನಬಸಪ್ಪನವರು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಧಾರವಾಡದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಗುತ್ತೆ. ಅದರ ಸ್ಥಾಪಕರು ಹರ ದೇಶಪಾಂಡೆ, ಇದು ಕೂಡ ನೆನಪಲ್ಲಿ ಸ್ನೇಹಿತರೆ. ಮತ್ತೆ ಕನ್ನಡ ಕುಲ ಪುರೋಹಿತ ನಿಮ್ಗೆ ಆಲೂರು ವೆಂಕಟರಾಯರ್ ಅಂತ ಗೊತ್ತು. ಕರ್ನಾಟಕ ಗತವೈಭವ, ಕರ್ನಾಟಕ ವೀರರತ್ನಗಳ ಕೃತಿ ಇದೆಯಲ್ಲ, ಅದು ಕೂಡ ಭಾಷೆಯ ಸಂಸ್ಕೃತಿ ಮತ್ತು ಚರಿತ್ರೆಗೆ ಅಭಿಮಾನ ಮೂಡ್ಸಕ್ಕೋಸ್ಕರ ಅದು ಕೂಡ ಸ್ಫೂರ್ತಿ ಆಗುತ್ತೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ರಚನೆಯಾದ ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಧಾರವಾಡದಲ್ಲಿ ಸ್ಥಾಪನೆ ಕರ್ನಾಟಕ ಸಭಾಗಳು ಕೂಡ ಏಕೀಕರಣಕ್ಕೆ ಸ್ಫೂರ್ತಿ ನೀಡ್ತವೆ. ಸೊ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಅನಾಲಿಸಿಸ್ ಮತ್ತು ಡೀಟೇಲ್ಸ್ ಬೇಕು ಅಂದ್ರೆ ಸಂಘಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ಒಂಬೈನೂರ ಇಪ್ಪತ್ತರಲ್ಲಿ ಧಾರವಾಡದಲ್ಲಿ ದಿವಾನ್ ವಿ ಪಿ ಮಾಧವರ ಅಧ್ಯಕ್ಷತೆಯಲ್ಲಿ ಪ್ರಥಮ ರಾಜ್ಯ ರಾಜಕೀಯ ಅಧಿವೇಶನ ನಡೆಯುತ್ತೆ. ಅಲ್ಲೂ ಕೂಡ ತೆಗೆದುಕೊಂಡ ತೀರ್ಮಾನ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲೂ ಕೂಡ ತಗೊಳ್ತಕ್ಕಂಥ ತೀರ್ಮಾನದ ಇದ್ರ ಮೇಲೆ ಅವರು ಹೋರಾಟ ನಡೆಸ್ತಾರೆ. ಸೊ ಇಲ್ಲಿ ಪ್ರಮುಖರು ಯಾರ್ಯಾರು ಅಂದ್ರೆ ನಿಮ್ಗೆ ಕೆಂಗಲ್ ಹನುಮಂತ ಆಗಿರ್ಬೋದು, ಎಸ್ ನಿಜಲಿಂಗ ದೇವರಾಜ ಅರಸು ಅವರು, Aluru Venkatarao, professor B M Srikantaiah ಆಗಿರ್ಬೋದು, ಮತ್ತು ಶ್ರೀ ಹಾನಗಲ್ ಕುಮಾರಸ್ವಾಮಿ ಅವರಾಗಿರ್ಬೋದು. ಸೊ ಮುಖ್ಯವಾದ ಸಮಿತಿಗಳು ಧಾರ್ ಸಮಿತಿ ಅಂತ ನಾನು ನಿಮ್ಗೆ ಹೇಳಿದೆ. ಆಮೇಲೆ ಜೆ ವಿ ಪಿ ಸಮಿತಿ ಬರುತ್ತೆ, ಅವರು ಭಾಷಾವಾರ ಇದಕ್ಕೆ ಕೊಡ್ತಾರೆ, ಆದರೆ ಕರ್ನಾಟಕಕ್ಕೆ ಕೊಡಲ್ಲ. ನೆಕ್ಸ್ಟ್ ಕೆ ಆರ್ ಕಾರಂತರ ಅಧ್ಯಕ್ಷತೆಯಲ್ಲಿ ಅಖಂಡ ಕರ್ನಾಟಕ ರಾಜ್ಯ ನಿರ್ಮಾಣ ಪರಿಷತ್ ಸ್ಥಾಪನೆ ಆಗುತ್ತೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಆಂಧ್ರ ಪ್ರದೇಶದಲ್ಲಿ ಅವರು ತೀರೋಗ್ತಾರೆ. ಮತ್ತು ಜಸ್ಟಿಸ್ ಕೆ ಎನ್ ವಾಂಚು ಸಮಿತಿಯಲ್ಲಿ ಆಂಧ್ರ ಪ್ರದೇಶ ನೇಮ ನೇಮಕ ಮಾಡ್ತಾರೆ. ಆ ಸಮಿತಿ ಇಲ್ಲಿ ತೀರ್ಮಾನ ಅಂತೆ ಬಳ್ಳಾರಿ ಮೈಸೂರು ಪ್ರಾಂತ್ಯಕ್ಕೆ ಸೇರ್ಪಡೆ ಆಗುತ್ತೆ. ಸೊ ಆಂಧ್ರ ಪ್ರದೇಶದಲ್ಲಿ ಸಮಿತಿ, ಆಂಧ್ರ ಪ್ರದೇಶ ರಚನೆಗೆ ಅಂದ್ರೆ ಅವರ ಒಂದು ಗಡಿ ಒಂದು ರಚನೆಗೆ ಮಾಡಿದ್ದ ಸಮಿತಿ ಯಾವುದು ಅಂದ್ರೆ justice K N Wanchoo committee ಅವರು. ನೆಕ್ಸ್ಟ್ ಕರ್ನಾಟಕ ರಾಜ್ಯ ರಚನೆಗೆ ಹಿಂಗೆ ಆನಂದ ದಪ್ಪ ದೊಡ್ಡಮೇಟಿ ಅವರು ಉಪವಾಸ ಸತ್ಯಾಗ್ರಹ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದೆಷ್ಟ ನನ್ ನಂತರ ಅವಾಗ ಏನಾಗುತ್ತೆ, ಫಜಲ್ ಅಲಿ ಸಮಿತಿ ರಚನೆ ಆಗಿರ್ತಕ್ಕಂಥದ್ದು, ಅಲ್ಲಿ ಅವರು ಚೇರ್ಮನ್ ಆಗಿರ್ತಾರೆ, ಎಚ್ ಎನ್ ಕುಂಜ್ರು ಮತ್ತು ಕೆ ಎಂ ಪಣಿಕರ್ ಅವರು ಅದರ ಸದಸ್ಯರಾಗಿರ್ತಾರೆ. ಸೊ ಇದು ನಾನು ನಿಮ್ಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ಒಂದು ಸಮಿತಿ ಎಲ್ಲ ಆಗಿ ಕರ್ನಾಟಕ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಮೈಸೂರು ರಾಜ್ಯ ಅಂತ ಏನಾಗುತ್ತೆ, ನವೆಂಬರ್ ಒನ್ ಅವಾಗ ಬಳ್ಳಾರಿ, ಮುಂಬೈ ಪ್ರಾಂತ್ಯದ ಬೆಳಗಾವಿ, ಬಿಜಾಪುರ, ಧಾರವಾಡದಲ್ಲಿ ಉತ್ತರ ಕನ್ನಡ, ಮದ್ರಾಸ್ ಪ್ರಾಂತ್ಯದ ದಕ್ಷಿಣ ಕನ್ನಡ ಜಿಲ್ಲೆ, ಕಾಸರಗೋಡು ಮತ್ತು ಅಮಿನಿ ದ್ವೀಪ ಬಿಟ್ಟು ಕೊಯಮತ್ತೂರು ಜಿಲ್ಲೆ, ಕೊಳ್ಳೇಗಾಲ ತಾಲೂಕು ಇವೆಲ್ಲ ಸೇರ್ಕೊಳ್ಳೋದು. ಈಗ ದಕ್ಷಿಣ ಕನ್ನಡದಲ್ಲಿ ಕರ್ನಾ ಮದ್ರಾಸ್ ಪ್ರಾಂತ್ಯಕ್ಕೆ ಹೆಂಗ್ ಬರುತ್ತಪ್ಪ ಅಂತ ನೀವು ಅನ್ಕೋಬೇಡಿ. ಯಾಕಂದ್ರೆ ಮದ್ರಾಸ್ ಪ್ರಾಂತ್ಯ ಅಂದ ತಕ್ಷಣ ನಿಮಗೆ ಕರ್ನಾಟಕದ ನಾನು ಮ್ಯಾಪಲ್ಲೇ ನಿಮಗೆ ತೋರಿಸಿದೆ. ಕರ್ನಾಟಕ ಇಲ್ಲಿ ಕರ್ನಾಟಕದಲ್ಲಿ ಮದ್ರಾಸ್ ಪ್ರಾಂತ್ಯ ಅಂದ್ರೆ ಬರೀ ಮದ್ರಾಸ್ ಅಂದ್ರೆ ತಮಿಳುನಾಡು ಒಂದೇ ಅಲ್ಲ, ಕೇರಳದ ಕೆಲವು ಭಾಗ ಅಂದ್ರೆ ಕರ್ನಾಟಕದ ಕೇರಳದ ಭಾಗ ಇದೆಯಲ್ಲ ಆ ಭಾಗ ಕೂಡ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರ್ ಸೇರ್ಪ ಸೇರ್ಪಡೆಗೊಂಡಿತ್ತು. ನೆಕ್ಸ್ಟ್ ಹೈದರಾಬಾದ್ ಪ್ರಾಂತ್ಯದ ಬೀದರ್, ಗುಲ್ಬರ್ಗ, ರಾಯಚೂರು ಬರುತ್ತೆ.
ಮುಖ್ಯಮಂತ್ರಿ ದೇವರಾಜ ಅರಸರ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಆಗುತ್ತೆ. ಸೊ ಈ ರೀತಿ ಏನು ಕರ್ನಾಟಕದ ಏಕೀಕರಣಕ್ಕೆ ಹೋರಾಟ ನಡೆದಿದೆ ಸ್ನೇಹಿತರೆ, ಅದು ಬೇಸಿಕ್ಸ್ ಪೀಠಿಕೆ ಕೂಡ ಹೇಳಿದ್ದೀನಿ, ಮತ್ತು ಅದರ ಹೇಗೆ ಕರ್ನಾಟಕ ರಾಜ್ಯ ಆಯಿತು ಅಂತ ಕೂಡ ಹೇಳಿದ್ದೀವಿ. ಅಟ್ ಪ್ರೆಸೆಂಟ್ ಎಷ್ಟು ಜಿಲ್ಲೆ ಇದೆ as per two thousand twenty ಪ್ರಕಾರ ಅಂತಕ್ಕಂಥ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.